ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಅಂದ್ರೆ ಡಿ ಕೆ ಶಿವಕುಮಾರ್ ಅಲ್ವಾ ಅಧ್ಯಕ್ಷರು, ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರು ಅವೇ ಹೇಳಿ.
ಸರ್, ಮೂರು ಅಲ್ಲ ಕೇವ- ಅಲ್ಲ ಕೇವಲ ಮೂರು
ಅಲ್ಲ ಸರ್, ಈಗ ಸಿ ಪಿ Yogeshwar sir
ಸರ್, ಕೇವಲ ಮೂರು ಉಪಚುನಾ ಮೂರು ಉಪಚುನಾವಣೆಗಳ ಗೆದ್ದ ಕಾರಣಕ್ಕೋಸ್ಕರ ನಿಮ್ಮ ಮೇಲೆ ವಕ್ಫ್ ಆರೋಪ ಇರ್ಬೋದು ಅಥವಾ ಮುಡಾ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣ, ವಾಲ್ಮೀಕಿ ಪ್ರಕರಣ ಇರ್ಬೋದು, ನೀವೊಂದ್ ರೀತಿ ಮೈ ಮರೆಯೋದ್ ಬೇಡ. ನೀವು ನಿಮ್ಮಲ್ಲಿ ಆಗಿರುವಂತ ಹಗರಣಗಳನ್ನ ಒಪ್ಕೊಂಡು ಸರಿಪಡಿಸ್ಕೊಂಡು ಹೋಗ್ತೀರಾ ಅಥವಾ ನಾವು ಗೆದ್ದಿದ್ದೀವಿ, ಜನ ನಮ್ ಮ್ಯಾಂಡೇಟ್ ಕೊಡಿ ಅಂತ ಮುಂದುವರಿತೀರಾ?
ಇಲ್ಲ, ನಾವು ದುರಾಂಕಾರ ಮಾತಾಡೋದೇ ಇಲ್ಲ. ಆದ್ರೆ ನಾವು ಈ ಹಗರಣದಲ್ಲಿ ಯಾರು ಭಾಗಿ ಇಲ್ಲ. ಒಟ್ಟು ಕೇಸಲ್ಲೂ ನಮ್ಮ ಪಾತ್ರ ಬಿಜೆಪಿಯವ್ರು ಜಾಸ್ತಿ ಇದೆ, ಬಿಜೆಪಿಯವರೇ ಮಾಡಿದ್ದು. ಈಗ ಒಂದೋ ಎರಡೋ ನಮಗೆ ಮಿಸ್ ಆಗಿ ಖಾತೆಗಳಾಗಿರ್ಬೋದು, ಹೆಚ್ಚಿನ ಖಾತೆ ಬದಲಾವಣೆ ಆಗಿರೋದು ಬಿಜೆಪಿ ಕಾಲದಲ್ಲೇ, ತೀರ್ಮಾನ ಆಗಿರ್ತಕ್ಕಂಥದ್ದು ಬಿಜೆಪಿ ಕಾಲದಲ್ಲೇ. ಮತ್ತು ವಾಲ್ಮೀಕಿ ಹಗರಣನೂ ಸಹ ಏನ್ ಮಾಡಿದ್ರು ಅಧಿಕಾರಿಗಳಲ್ಲಿ ಹಂತದಲ್ಲಿ, ಅದರಲ್ಲಿ ಬ್ಯಾಂಕ್ನಲ್ಲೂ ವ್ಯತ್ಯಾಸ ಆಗಿದೆ, ನಿಗಮದಲ್ಲೂ ವ್ಯತ್ಯಾಸ ಆಗಿದೆ. ಅದನ್ನ ರಿಟರ್ನ್ ವಸೂಲಿ ಮಾಡ್ತಕ್ಕಂಥದಕ್ಕೆ ನಾವು ಸಕ್ಸಸ್ ಆಗಿದ್ದೀವಿ. ಸೊ ಕೇಸ್ ನಡೀತಾ ಇದೆ. ಕೇಸನ್ನ ನಾವು ಏನ್ ತೀರ್ಮಾನ ಕೊಡುತ್ತೋ ಕೋರ್ಟ್ ನ್ಯಾಯಾಲಯ ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ. ಅದ್ರ ಬಗ್ಗೆ ನಮ್ದೇ ತಕರಾರ ಇಲ್ಲ. ಮೂಗ ಮೂಡ ಹಗರಣದಲ್ಲಿ ಯಾವುದು ಹಗರಣನೇ ಅಲ್ಲ ಅಂತ ನಾವು ಹೇಳಿದೀವಿ, ಅಲ್ಲಿ ಕ್ಲೋಸ್ ಮಾಡ್ತೀವಿ. ಮತ್ತೆ ಹಂಗಂತೇಳಿ ದುರಾಂಕಾರ ಮಾಡಲ್ಲ, ಎಚ್ಚರಿಕೆಯಿಂದ ಕೆಲಸ ಮಾಡ್ತೀವಿ. ಇನ್ನು ಮುಂದೆ ಲೋಕಲ್ ಚುನಾವಣೆ ಇದೆ, ಕಾರ್ಪೊರೇಷನ್ ಚುನಾವಣೆ ಇದೆ, ನಗರಸಭೆ ಇದೆ, ಅವಕ್ಕೆ ನಾವು ಪ್ರಿಪೇರ್ ಆಗ್ಬೇಕಾಗಿದೆ. ನಾವೆಲ್ಲರೂ ಈ ಚುನಾವಣೆನೇ ಅಲ್ಟಿಮೇಟ್ ಅಂತ ಹೇಳಿ ನಾವು ತಲೆ ತೂಗುವಂಥದ್ದಿಲ್ಲ. ನಮ್ಗೆ ಒಂದು ಜನ ಇನ್ನೂ ಎಚ್ಚರಿಕೆಯಿಂದ ಮಾಡಿ ಅಂತ ಹೇಳಿದ್ದಾರೆ ಅನ್ನೋ ಭಯದಿಂದನೇ ಕೆಲಸ ಮಾಡ್ತೀವಿ.
ಈಗ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್, ಡಿಸೆಂಬರ್ ಆಗುತ್ತೆ ಚರ್ಚೆ ಆಗ್ತಾ ಇದೆ ಸರ್.
ಅದು ಯಾವ್ದಿಲ್ಲ, ಪಕ್ಷ ಪಕ್ಷ ಪಕ್ಷದವ್ರ ತೀರ್ಮಾನ
ನಿಮ್ಮ ನಾಯಕರ ಚರ್ಚೆ ಆಗ್ತದೆ ಸರ್.
ಗೊತ್ತಿಲ್ಲ. ಅದು Siddaramaiah ನವರು ಉಂಟು, ಪಕ್ಷ ಅಧ್ಯಕ್ಷರು ಉಂಟು, ರಾಷ್ಟ್ರೀಯ ನಾಯಕರು ಉಂಟು.
ಮೈತ್ರಿ ಮೇಲೆ ಎಫೆಕ್ಟ್ ಆಗುತ್ತೆ ಸರ್ ರಿಸಲ್ಟ್. ಮೈತ್ರಿಯಲ್ಲಿ ಕೂಡ ಬಿರುಕು ಆ ತರದ.
ಸರ್ ನೋಡಿ, ನಾಳೆ ಏನಾದ್ರೂ ನಮಗೆ ನಮ್ಮ ಸರ್ಕಾರ ಇನ್ನೊಂದ್ಸಲ ರಿಪೀಟ್ ಆಗ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂದ್ರೆ ಬಿಜೆಪಿನಲ್ಲಿ ಇವತ್ತು ಭಿನ್ನಾಭಿಪ್ರಾಯ ಇದೆ, ಅದು ಸರಿ ಮಾಡಕ್ಕೆ ಅವ್ರ ಕೈಲಿ ಸಾಧ್ಯನೇ ಇಲ್ಲ. ಯಡಿಯೂರಪ್ಪ ಬೇರೆ, ವಿಜಯೇಂದ್ರ ಬೇರೆ. ಈಗ ನಿಖಿಲ್ ಕುಮಾರಸ್ವಾಮಿ ಹಾಕಾದದ, ಕುಮಾರಸ್ವಾಮಿ ದೇವೇಗೌಡರ ಹಾಕಾದದ ಸಾಧ್ಯ ಇಲ್ಲ. ವಿಜಯೇಂದ್ರ ಯಡಿಯೂರಪ್ಪ ಹಾಕ್ ಸಾಧ್ಯ ಇಲ್ಲ. ಯಡಿಯೂರಪ್ಪನ ಲೀಡರ್ಶಿಪ್ ಬೇರೆ, ವಿಜಯೇಂದ್ರ ಲೀಡರ್ಶಿಪ್ ಬೇರೆ. ಆದ್ರೆ ಇವತ್ತೇನು ನಮ್ಮ ವಿಜಯಪುರದ ಯತ್ನಾಳ್ ಲೀಡರ್ಶಿಪ್ ಅಲ್ಲಿ ಏನು ಹೊಗೆ ಆಡಿದೆ, ಅದು ಹೊಗೆ ಕ್ಲೋಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಿನ್ನಾಭಿಪ್ರಾಯ ಚುನಾವಣೆ ಅವರಿಗೆ ಶಕ್ತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಡಿ ಎಸ್ ಯಾವತ್ತಾರೋ ಒಂದು ಎಂಬತ್ ಮೂರಿಂದ ಇಲ್ಲಿವರೆಗೆ ಒಂದು ವಿಶ್ವಾಸದಲ್ಲಿ ಆ ಅವಧಿ ಮುಗಿಸಿರ್ತಕ್ಕಂಥ ಇತಿಹಾಸ ಇದೆಯಾ?
ಸಾಧ್ಯನೇ ಇಲ್ಲ. ಹೆಗ್ಡೆಯವರಿಂದ ಹಿಡಿದು ಇಲ್ಲಿವರೆಗೆ ಯಾವತ್ತು ಅದು ಹೆಂಗೆ ಬಿಜೆಪಿಯವ್ರ ಜೊತೆ ಕುಮಾರಸ್ವಾಮಿಯವರು ಸಂಪೂರ್ಣವಾಗಿ ವಿಶ್ವಾಸದಲ್ಲಿ ಮೂರುವರೆ ವರ್ಷ ಇರ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಇದರಿಂದ ಅವ್ರು ಯಾವುದು ಬಹಳ ಸ್ಪೀಡಲ್ಲಿ ಹೋಗ್ತಾರೆ, ಸ್ಪೀಡು ಎಷ್ಟೆಷ್ಟು ಬೇಗ ಕಟ್ಟಾಗುತ್ತೆ ಕಟ್ಟಾಗುತ್ತೆ. ನಮಗೆ ಮುಂದೆ ನಾವು ಇನ್ನೂ ಎಚ್ಚರಿಕೆಯಿಂದ ಕೆಲಸ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೆ ದುರಹಂಕಾರದ ನಡವಳಿಕೆಯನ್ನು ತೋರಿಸಲ್ಲ. ಮುಂದಿನ ಸರ್ಕಾರನೂ ನಾವೇ ತರ್ತೀವಿ. ಸೊ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಈ ರಾಜ್ಯದಲ್ಲಿ ಇರುತ್ತೆ. ಒಂದಷ್ಟು ಡೆವಲಪ್ಮೆಂಟ್ ಕೆಲಸ ಈಗ ನಾವು ಏನೇ ಮಾಡ್ತಾ ಇದ್ರು ಕಳೆದ ಐದು ವರ್ಷದ ಫೈನಾನ್ಷಿಯಲ್ ಅನ್ಡಿಸಿಪ್ಲಿನ್ ಇದೆಯಲ್ಲ, ಅದು ಸೊ ನಮ್ಗೆ ಸ್ವಲ್ಪ ತೊಂದರೆ ಆಗಿರ್ಬೋದು. ಇನ್ನೊಂದು ವರ್ಷದೊಳಗಡೆ ಸರಿ ಮಾಡ್ಕೊಂಡು ಇನ್ನೂ ಪಿಕಪ್ ಮಾಡ್ತೀವಿ. Siddaramaiah ನವರು ಅದನ್ನ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಮುಂದೆ ನಾವು ಒಳ್ಳೇದು.
ಸರ್, ಮೈಸೂರು ಭಾಗದಲ್ಲಿ ಜೆಡಿಎಸ್ ಅಸ್ತಿತ್ವ ಕಳ್ಕೊಳ್ಳುತ್ತೆ ಅಂತ
ನಾನು ಆ ಥರದ್ದೆಲ್ಲ ಲಘುವಾಗಿ ಮಾತಾಡಕ್ ಹೋಗಲ್ಲ. ಸೊ ಅವ್ರವ್ರ ನಡ್ಕೋ ನಡವಳಿಕೆ ಮೇಲೆ ಮುಂದೆ ಹೋಗುತ್ತೆ. ಯಾರೇ ಆಗ
ಬಿಜೆಪಿ ಎಚ್ ಡಿ ಕುಮಾರ ಸರಿಯಾಗಿ ಕೆಲಸ ಮಾಡಿದೆ ಅನ್ಸುತ್ತೆ. ದೊಡ್ಡ ರಿಸಲ್ಟ್ ಅಂತರ ನೋಡಿದ್ರೆ.
ಎಲ್ಲರೂ ಮಾಡಿದ್ದಾರೆ, ದುಡ್ಡು ಬೇಕಾದಷ್ಟು ಕೊಟ್ಟಿದ್ದಾರೆ. ಯಾರ್ಯಾರು ಕೊಟ್ಟಿದ್ದಾರೆ ನಿಮಗೆ ಗೊತ್ತಿದೆ, ನನಗಿಂತ ಹೆಚ್ಚಾಗಿ ಎಲ್ಲರೂ ಮಾಡಿದ್ದಾರೆ. ಬಟ್ ಆದ್ರೆ ರಿಸಲ್ಟ್ ಅಲ್ಲಿ ಬಿಜೆಪಿ ಎಲ್ಲಿತ್ತು? Yogeshwar, ಕಾಂಗ್ರೆಸ್, ಜನತಾದಳ. ಬಿಜೆಪಿ ಒಂದ್ ಸ್ವಲ್ಪ ಮಟ್ಟಿಗೆ ಅಷ್ಟೇ, not full time independent ಆಗಿ ಬಿಜೆಪಿ ಅಲ್ಲಿ ಇರ್ಲಿಲ್ಲ. ಹಾಗಾಗಿ ವ್ಯತ್ಯಾಸ
ಒಂದಿಷ್ಟು ಜನ ಲೀಡರ್ ಕೆಲಸ ಮಾಡಿಲ್ಲ, ಆ ತರ ಚರ್ಚೆ ಎಲ್ಲ ಇತ್ತು.
ಇಲ್ಲ. ಅದೇನು ನನಗೇನು ಗೊತ್ತಿಲ್ಲ, ಅವ್ರ ಇಂಟರ್ನಲ್ಲು. Thank you sir.